Hey guys, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಸೊ ಈ ವಾರ ಒಟ್ಟು ಹತ್ತು ಮಂದಿಯಲ್ಲಿ ಎಂಟು ಮಂದಿ ನಾಮಿನೇಷನ್ ಲಿಸ್ಟ್ ನಲ್ಲಿ ಇರುವಂತದ್ದು. ಸೊ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಭವ್ಯ ಗೌಡ ಅವರು ಕ್ಯಾಪ್ಟನ್ಸಿಯಿಂದ ಅವರು ಸೇಫ್ ಆಗ್ತಾರೆ ಈ ಒಂದು ಎಲಿಮಿನೇಷನ್ ಲಿಸ್ಟ್ ಅಲ್ಲಿ. ಹಾಗೂ ರಜತ್ ಅವರು ಕೂಡ ಈ ವೀಕ್ ಎಲಿಮಿನೇಷನ್ ಇಂದ ಅಂದ್ರೆ ನಾಮಿನೇಷನ್ ಇಂದ ಸೇಫ್ ಆಗಿರುವಂತದ್ದು. ಇನ್ನು ಮಿಕ್ಕಿದಂತೆ ಎಂಟು ಮಂದಿಯಲ್ಲಿ ಯಾವ ಒಬ್ಬ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ, ಅಂದ್ರೆ ಗೇಟ್ ಪಾಸ್ ತಗೊಂತಾರೆ. ಮತ್ತೆ ಈ ವಾರ ಯಾರ್ಯಾರು ಹೆಂಗೆ ಗೇಮ್ ಪ್ಲೇನ ಆಡಿದ್ರು ಮತ್ತೆ ಉತ್ತಮ ಕಳಪೆ ಸರಿಯಾಗಿರುವಂತ ಪರ್ಸನ್ಗೆ ಸಿಕ್ಕಿದ್ಯಾ, ಕ್ಯಾಪ್ಟನ್ಸಿ ಓಟದಲ್ಲಿ ಯಾರು ಗೆದ್ದು ಈ ವಾರದ ಕ್ಯಾಪ್ಟನ್ ಆದ್ರು ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿಕೊಂಡು ಈ ಫೇಸ್ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಈ ವಾರದ ಕ್ಯಾಪ್ಟನ್ಸಿ ಓಟದಲ್ಲಿ ಬಂದ್ರೆ ಹೌದು, ಭವ್ಯಗೌಡ ಅವರು ಮತ್ತೆ ಸತತವಾಗಿ ಎರಡನೇ ಬಾರಿ ಅಂದ್ರೆ ಕಂಟಿನ್ಯೂಸ್ ಆಗಿ ಎರಡನೇ ಬಾರಿ ಮತ್ತೆ ಕ್ಯಾಪ್ಟನ್ ಆಗಿರುವಂತದ್ದು ಆ, ಈ ಒಂದು ಕ್ಯಾಪ್ಟನ್ಸಿ ಓಟದಲ್ಲಿ ಗೆದ್ದು. ಸೊ ಇದಾದ ನಂತರ ನಾಮ್ ಅಂದ್ರೆ ಆ, ಕಳಪೆ ಹಾಗೂ ಉತ್ತಮ ಪ್ರಕ್ರಿಯೆಗೆ ಬಂದ್ರೆ ಹೌದು, ಈ ವೀಕ್ ಕಳಪೆ ಅನ್ನೋದು ಸರಿಯಾದಂತ ಪರ್ಸನ್ಗೆ ಸಿಕ್ಕಿದೆ. ಯಾಕಂದ್ರೆ ಆ, ಏನು ಬಿ ಬಿ ಕೆ ರೆಸಾರ್ಟ್ ಅಂತ ಇತ್ತಲ್ಲ, ಅದರಲ್ಲಿ ಉದ್ಯಮಿಗಳಾಗಿ ಆ, ಮತ್ತೆ ಗೆಸ್ಟ್ ಗಳಾಗಿನೂ ಕೂಡ ಮನೆಯಲ್ಲಿರುವಂತ ಸ್ಪರ್ಧಿಗಳು ತುಂಬಾ ಚೆನ್ನಾಗಿ ಅಭಿನಯ ಮಾಡಿರುವಂತದ್ದು ಮತ್ತೆ ಎಂಟರ್ಟೈನ್ಮೆಂಟ್ ಮಾಡಿರುವಂತದ್ದು, ಇನ್ವಾಲ್ವ್ಮೆಂಟ್ ಕೂಡ ಪ್ರತಿಯೊಬ್ಬರದ್ದು ಇತ್ತು. ಆ ಇದರಲ್ಲಿ ಅತಿ ಲೀಸ್ಟ್ ಅಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಿದ್ದು ಯಾರಪ್ಪ ಅಂದ್ರೆ ಹೌದು, ಐಶ್ವರ್ಯ ಹಾಗೂ ಆ, ಹನುಮಂತ್ ಅವರು. ಈ ವೀಕ್ ಅವರಿಬ್ರು ನಡುವೆ ಯಾರಾದ್ರೂ ಒಬ್ರಿಗೆ ಕಳಪೆ ಬರ್ಬೇಕಾಗಿತ್ತು, ಹೌದು ಬಂದಿದೆ ಕೂಡ. ಆ, ಹನುಮಂತ್ ಅವ್ರಿಗೆ ಈ ವೀಕ್ ಕಳಪೆ ಬಂದಿರುವಂತದ್ದು. ಹಾಗೆ ಉತ್ತಮ ಆ, ತಗೊಂಡಿರುವಂತದ್ದು ನಮ್ಮ ಆ, ಯಾರು ರ- ಆ, ಧನರಾಜ್ ಅವರು. ಆ, ಧನರಾಜ್ ಅವ್ರಿಗೆ ಕರೆಕ್ಟ್ ಆಗಿ ಉತ್ತಮ ಸಿಕ್ಕಿದ್ಯಾ? ಹೌದು ಸಿಕ್ಕಿದೆ. ಮತ್ತೆ ಆ, ಇನ್ನೊಬ್ಬ ಸ್ಪರ್ಧಿ ಉತ್ತಮ ಯಾರು ಯಾರಪ್ಪ ಅಂದ್ರೆ ನನ್ನ ಪ್ರಕಾರ ಆ, ರಜತ್ ಅವರು. ಹೌದು, ಕೊಟ್ಟಂತ ಟಾಸ್ಕ್ ನ ತುಂಬಾ ಚೆನ್ನಾಗಿ ಆಡಿರುವಂತದ್ದು. ಮತ್ತೆ ಯಾವಾಗ ಗೆಸ್ಟ್ ಇದರಲ್ಲಿ ಬಂತು ಬಿ ಬಿ ಕೆ ರೆಸಾರ್ಟ್ ಅಲ್ಲಿ ಯಾವಾಗ ಗೆಸ್ಟ್ ಅಪಿಯರೆನ್ಸ್ ಅವ್ರಿಗೆ ಸಿಕ್ತು, ಆಗನೂ ಕೂಡ ಮನೆ ಮಂದಿಗೆಲ್ಲ ಸರಿಯಾಗಿ ಓಡಾಡ್ಸಿರುವಂತದ್ದು ಮತ್ತೆ ಟಾಸ್ಕ್ ಅನ್ನ ಅಚ್ಚುಕಟ್ಟಾಗಿ ಆ, ನಮ್ಗೆ ಎಂಟರ್ಟೈನ್ ಮಾಡಿರುವಂತದ್ದು ನಮ್ಗೆ ಹೈಲೈಟ್ ಆಗಿ ಕಾಣಿಸಿದೆಯಪ್ಪ ಅಂದ್ರೆ ನಿನ್ನೆ ಆ, ರಜತ್ ಅವ್ರದ್ದು ಜಾಸ್ತಿ. <clears throat> Rajat ಅವ್ರದ್ದು ಕೂಡ ಇನ್ವಾಲ್ವ್ಮೆಂಟ್ ಇದೆ, ಮತ್ತೆ ಧನರಾಜ್ ಅವ್ರದ್ದು ಕೂಡ ಅತಿ ಹೆಚ್ಚು ಇನ್ವಾಲ್ವ್ಮೆಂಟ್ ಇರುವಂತದ್ದು. ಸೊ ಈ ವೀಕ್ ಉತ್ತಮ ಹಾಗೂ ಕಳಪೆ ಸರಿಯಾಗಿರುವಂತ ಪರ್ಸನ್ಗೆ ಸಿಕ್ಕಿರುವಂತದ್ದು ಕರೆಕ್ಟ್ ಆದಂತ ವಿಷಯ. ಸೊ ಈ ವೀಕ್ ಯಾರ್ಯಾರು ಹೆಂಗ್ ಹೆಂಗ್ ಆಡಿದ್ರು ಅಂತ ಆ, ತಿಳಿಸ್ತೀನಿ. ಹೌದು, ಧನರಾಜ್ ಅವರು ಕೂಡ ತುಂಬಾ ಚೆನ್ನಾಗಿ ಆ, ಈ ವೀಕ್ ಗೇಮ್ ಪ್ಲೇನ ಕೊಟ್ಟಿರುವಂತದ್ದು, ಎಂಟರ್ಟೈನ್ಮೆಂಟ್ ಕೂಡ ಇತ್ತು, ಇನ್ವಾಲ್ವ್ಮೆಂಟ್ ಕೂಡ ಇತ್ತು. ಸೊ ಅವರು ಯಾರೇ ಯಾವ್ಯಾವ ಸ್ಥಾನದಲ್ಲಿ ಎಲ್ಲೆಲ್ಲಿ ಇರಬೇಕು ಅಂತ, ಆ, ಮತ್ತೆ ಗೆಸ್ಟ್ ಆಗಿ ಯಾವ ರೀತಿ ಇರಬೇಕು, ಮತ್ತೆ ಎಂಪ್ಲಾಯಿ ಅಂದ್ರೆ ಎಂಪ್ಲಾಯಿ ಆಗಿ ಯಾವ ರೀತಿ ಇರಬೇಕು ಅನ್ನೋದನ್ನ ಈ ಒಂದು ಟಾಸ್ಕ್ ನಲ್ಲಿ ಅಚ್ಚುಕಟ್ಟಾಗಿ ತೋರಿಸಿರುವಂತದ್ದು ನಮ್ಮ ಧನರಾಜ್ ಅವರು. ಎಲ್ಲೂ ಕೂಡ ಅವರ ವೈಯಕ್ತಿಕ ಕಾರಣಗಳಿಂದ ಆಟನ ಆಡಿಲ್ಲ, ಆ, ಅವರ ಪರ್ಸನಲ್ ಆಗಿ ಅವರು ಆಡಿರುವಂತದ್ದು ಇದರಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದೆ. ಮತ್ತೆ ಆ ರಜತ್ ಅವರು ಕೂಡ ತುಂಬಾ ಅಚ್ಚುಕಟ್ಟಾಗಿ ಗೇಮ್ ಪ್ಲೇನ ಆಡಿದ್ರು. ಬಟ್ ಅವರು ಎಲ್ಲೋ ಒಂದ್ ಕಡೆ ಅವರ ಒಂದು ವೈಯಕ್ತಿಕ ಕಾರಣಗಳಿಂದ ಕೆಲ್ಸನ ಮಾಡ್ ಮಾಡ್ಕೊಂಡು ಕೊಡದೇ ಇರೋ ರೀತಿಯಾಗಿರ್ಬೋದು, ಮತ್ತೆ ಅವ್ರು ಹೇಳಿದ ಕೆಲಸ ನಾವು ಮಾಡ್ಬೇಕು ಅನ್ನೋದಾಗಿರ್ಬೋದು, ಇದರಲ್ಲಿ ಸ್ವಲ್ಪ ಸ್ವಲ್ಪ ಕಾಣ್ತಿತ್ತು. ಅದನ್ನು ಬಿಟ್ರೆ ಈ ವೀಕ್ ಅವರು ಗೇಮ್ ಪ್ಲೇ ಆಡಿರೋದು ನೋಡಿದ್ರೆ ಅವ್ರಿಗೆ ಆ, ಕಿಚ್ಚನ ಚಪ್ಪಾಳೆನೂ ಕೂಡ ಸಿಕ್ಕಿದ್ರೆ ಸಿಗ್ಬೋದು. ಸೊ ಒಂದು ಕಾರಣ ಸಿಗದೆ ಇರೋದಕ್ಕೆ ಏನಪ್ಪಾ ಅಂದ್ರೆ ಅವರು ಅವರ ಒಂದು ಇನ್ವಾಲ್ವ್ಮೆಂಟ್ ಅಂದ್ರೆ ವೈಯಕ್ತಿಕ ಕಾರಣಗಳಿಂದ ಆ ಒಂದು ಗೇಮ್ ಪ್ಲೇನ ಸ್ವಲ್ಪ ಸ್ವಲ್ಪ ಆ, ತಡ ಮಾಡೋದಕ್ಕೆ ಅವ್ರಿಗೆ ಈ ಒಂದು ಚಾನ್ಸ್ ಇಂದ ಉತ್ತಮ ಆ, ಕಳಪೆ ಸಿಗ್ ಸಾರಿ ಚಪ್ಪಳೆ ಕಿಚನ ಚಪ್ಪಳೆ ಸಿಕ್ಕಿದ್ರು ಸಿಗದೆ ಇರ್ಬೋದು, ಹೇಳಕ್ಕಾಗಲ್ಲ. ಸೊ ತ್ರಿವಿಕ್ರಮ್ ಅವರು ಕೂಡ ಎಲ್ಲೋ ಒಂದ್ ಕಡೆ ಇವತ್ತು ಇನ್ವಾಲ್ವ್ಮೆಂಟ್ ಅಷ್ಟೊಂದು ಕಾಣಿಸ್ಲಿಲ್ಲ. ಆ ಮತ್ತೆ ಆ, ಅಷ್ಟೊಂದು ಸ್ಕ್ರೀನ್ ಪ್ರೆಸೆನ್ಸ್ ಅವ್ರದ್ದು ಇರ್ಲಿಲ್ಲ ಈ ವೀಕ್. ಪ್ರತಿಯೊಬ್ರು ಕೂಡ ಅವರ ಒಂದು ಟೀಮ್ ನಲ್ಲಿ ಕಾಣಿಸ್ಕೊಂತಿದ್ರು. ಮತ್ತೆ ತ್ರಿವಿಕ್ರಮ್ ಅವರು ಅವರ ಒಂದು ಗೇಮ್ ಅನ್ನ ಎಲ್ಲೋ ಒಂದ್ ಕಡೆ ಬಿಟ್ಕೊ ಬಿಟ್ಕೊಂಡು ಕೊಟ್ಟಿರುವಂತ ರೀತಿ ಕಾಣಿಸ್ತಿತ್ತು. ಸೊ ಭವ್ಯ ಅವರು ಕೂಡ ತುಂಬಾ ಅಚ್ಚುಕಟ್ಟಾಗಿ ಆ, ತುಂಬಾ ಚೆನ್ನಾಗಿ ಈ ವೀಕ್ ಗೇಮ್ ಪ್ಲೇನ್ ಆಡಿರುವಂತದ್ದು. ಆ, ಚೈತ್ರ ಅವರು ಕೂಡ ಅವರ ಒಂದು ಪ್ರೆಸೆನ್ಸ್ ಕಾಣಿಸ್ತಿತ್ತು. ಕ್ಯಾಪ್ಟನ್ ಆಗಿರೋ ಕಾರಣದಿಂದ ಅವ್ರನ್ನ ಆ, ಅತಿ ಹೆಚ್ಚು ತೋರಿಸಲಾಗಿತ್ತು ಈ ವೀಕ್ ನೋಡಕ್ ಹೋದ್ರೆ. ಸೊ ಐಶ್ವರ್ಯ ಅವರು ಕೂಡ ಎಲ್ಲೋ ಒಂದ್ ಕಡೆ ಕಳ್ದೋದ್ರು ಅಂತ ಅನಿಸ್ತು. ಮತ್ತೆ ಆ ಅಡ್ಗೆ ಮಾಡೋದ್ ಆ, ಏನು ಅವ್ರಿಗೆ ಎಂಪ್ಲಾಯಿ ಆಗಿದ್ರಲ್ಲ, ಆ ಆಗ ಆ, ಐಶ್ವರ್ಯ ಅವರು ಅವರ ಒಂದು ಎಂಪ್ಲಾಯಿಯಲ್ಲೇ ಅಂದ್ರೆ ಅಡಿಗೆ ಮಾಡೋದ್ರಲ್ಲೇ ಕಳೆದವರು ಅಂತ ನನ್ಗೆ ಅನಿಸ್ತು. ಯಾವುದೇ ಒಂದು ಇನ್ವಾಲ್ವ್ಮೆಂಟ್ ಹಾಕಿದ್ದು ಜಾಸ್ತಿ ಇರಲಿಲ್ಲ. ಸೊ ನೀವು ನೋಡಕ್ ಹೋದ್ರೆ ಐಶ್ವರ್ಯ ಅವ್ರದ್ದು ಲಾಸ್ಟ್ ತ್ರೀ ವೀಕ್ಸ್ ಇಂದ ಅವರು ಬಾಟಮ್ ಟೂ ಲಿಸ್ಟ್ ನಲ್ಲಿ ಆ, ಹೋಗಿ ಹೋಗಿ ಬರ್ತಿರುವಂತದ್ದು. ಯಾವುದೋ ಒಂದು ಲಕ್ಕಿಯಿಂದ ಲಕ್ಕಿಯಿಂದ ಅವರು ಬಿಗ್ ಬಾಸ್ ಮನೆಯಲ್ಲಿ ಉಳಿದಿದ್ರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ ಅವ್ರು ಹೋಗೋ ಪ್ಲೇಸ್ ಅಲ್ಲಿ ಇನ್ನೊಬ್ರು ಯಾರೋ ಹೋಗ್ತಾ ಇದ್ರು. ಸೊ ಅವರು ಹಾಗೆ ಸೇಫ್ ಆಗ್ತಾ ಬಂದಿದ್ದಾರೆ. ನೋಡೋಣ ಈ ವೀಕ್ ಯಾರು ಹೋಗ್ಬೋದು ಅಂತ. ಆ, ಮತ್ತೆ ಗೌತಮಿ ಆಗಿರ್ಬೋದು, ಮೋಕ್ಷಿತಾ ಆಗಿರ್ಬೋದು, ಅವ್ರ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಮೊದಲು ಎಷ್ಟಿತ್ತು ಅಷ್ಟೇ ಆ, ಬರ್ತಾ ಇದೆ. ಮತ್ತೆ ಅವರು ಧ್ವನಿ ಎತ್ತದೆ ಆ, ಧ್ವನಿ ಎತ್ತುವಂತ ಪ್ಲೇಸ್ ಅಲ್ಲಿ ಧ್ವನಿ ಎತ್ತದೇ ಇರ್ಬೋದು. ಮತ್ತೆ ಅವರ ಒಂದು ಗೇಮ್ ಪ್ಲೇನ ಸ್ವಲ್ಪ ಸ್ವಲ್ಪ ಬಿಟ್ಕೊಡುವಂತ ರೀತಿಯಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಆ, ಮಂಜೂರು ಕೂಡ ಆ ಅವರೊಂದು ಜಗಳ ಅಂತೂ ಪ್ರತಿ ವಾರ ಇದ್ದೇ ಇರುತ್ತೆ, ಪ್ರತಿ ವಾರ ಇದ್ದೇ ಇರುತ್ತೆ. ಮತ್ತೆ ಆ, ಅವರೊಂದು ಆಟನೂ ಕೂಡ ಆ, ತುಂಬಾ ಚೆನ್ನಾಗಿ ಆಡಿರುವಂತದ್ದು. ಮತ್ತೆ ಗೆಸ್ಟ್ ಆಗಿನೂ ಕೂಡ ತುಂಬಾ ಚೆನ್ನಾಗಿ ಕಾಟ ಕೊಟ್ಟಿರೋದು ನಮ್ಗೆ ಹೈಲೈಟ್ ಆಗಿ ಕಾಣಿಸ್ತಾ ಇತ್ತು. ಆ ಪ್ರೋಮೋದಲ್ಲೂ ಕೂಡ ಅತಿ ಹೆಚ್ಚು ಕಾಣಿಸ್ಕೊಂಡಿರುವಂತದ್ದು ನಮ್ಮ ಮಂಜು ಅವರು. ಸೊ ಇದಾದ ನಂತರ ಆ, ಪ್ರತಿಯೊಬ್ರು ಕೂಡ ತುಂಬಾ ಚೆನ್ನಾಗಿ ಆಡಿರುವಂತದ್ದು. ನನ್ಗೆ ಈ ವೀಕ್ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋಂಥ ವಿಷಯಕ್ಕೆ ಬಂದ್ರೆ, ಹೌದು, ಆ, ಈ ವಾರ ಆ, ಧನ್ ಯಾರು ರಜತ್ ಹಾಗೂ ಭವ್ಯಗೌಡರನ್ನ ಬಿಟ್ಟು ಬಿಗ್ ಬಾಸ್ ಮನೆಯಂತ ಪ್ರತಿ ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗಿರುವಂತದ್ದು. ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಈಗ ಹತ್ತು ಜನ ಕಂಟೆಸ್ಟೆಂಟ್ಸ್ ಗಳು ಇರುವಂತದ್ದು. ಅದರಲ್ಲಿ ಎಂಟು ಮಂದಿ ಈಗ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರುವಂತದ್ದು. ಅದರಲ್ಲಿ ಟಾಪ್ ತ್ರೀ ಬಾಟಮ್ ಲಿಸ್ಟ್ಗೆ ಹೋದ್ರೆ, ಹೌದು, ಚೈತ್ರ ಕುಂದಾಪುರ ಅವರು ಇದರಲ್ಲಿ ಮೊದಲು ಬರ್ತಾರೆ. ಇದಾದ ನಂತರ ಐಶ್ವರ್ಯ ಅವರು ಬರ್ತಾರೆ. ಆ, ನನ್ಗೆ ಫಿಫ್ಟಿ ಫಿಫ್ಟಿ ಯಾರಪ್ಪ ಅಂದ್ರೆ ಮೋಕ್ಷಿತಾ ಹಾಗೂ ಆ, ಯಾರು ಆ, ಮಂಜು ಅವರು ಕಾಣಿಸ್ಕೊಂತಾರೆ. ಸೊ ಬಾಟಮ್ ತ್ರೀ ಲಿಸ್ಟ್ಗಳಲ್ಲಿ ಆ, ನೋಡೋಣ ಈ ವೀಕ್ ಯಾರು ಎಲಿಮಿನೇಟ್ ಆಗ್ಬೋದು ಅಂತ. ನನ್ನ ಪ್ರಕಾರ ಪ್ರಾಬಬ್ಲಿ ಐಶ್ವರ್ಯ ಅವರು ಈ ವೀಕ್ ಎಲಿಮಿನೇಟ್ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಆ, ನೋಡೋಣ ಯಾರು ಎಲಿಮಿನೇಟ್ ಆಗ್ಬೋದು ಅಂತ. ಸೊ ನಿಮ್ಮ ಪ್ರಕಾರ ಈ ವೀಕ್ ತುಂಬಾ ಚೆನ್ನಾಗಿ ಆಡಿರುವಂತ ಸ್ಪರ್ಧಿ ಯಾರು ಮತ್ತೆ ಇನ್ವಾಲ್ವ್ಮೆಂಟ್ ಕೊಟ್ಟಿರುವಂತ ಸ್ಪರ್ಧಿ ಯಾರು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅಂತಾನು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.